Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ರೀಸೆಂಟಾಗಿ ಕೇಳ್ತಾ ಇದ್ರಿ ಈ ಒಂದು ಸ್ಯಾರಿ ಬಗ್ಗೆ, ಹಾಗಾಗಿ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ಸ್ಯಾರಿನ ನೀವೆಲ್ಲಿ ತಗೊಂಡ್ರಿ ಅಂತ ತುಂಬ ಕಮೆಂಟ್ ಬಂದಿತ್ತು ನಾನು ಈ ಸ್ಯಾರಿನ ಉಟ್ಕೊಂಡು ವಿಡಿಯೋ ಮಾಡಿದಾಗ. ಯಾಕಂದರೆ ಎಲಿಫೆಂಟ್ ಬಾರ್ಡರ್ ಬಂದಿರೋ ಅಂಥ ಸ್ಯಾರಿ, ಹಾಗೆಯೇ ಲೈಟ್ ಒಂಥರ ಪಿಸ್ತಾ ಗ್ರೀನ್ ಕಲರ್ ಬರುತ್ತಲ್ಲ, ಆ ಥರ ಕಲರ್ ಇರೋವಂಥ ಒಂದು ಸ್ಯಾರಿ ಇದು. ತುಂಬಾ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ವೇರ್ ಮಾಡಿದಾಗಂತೂ ತುಂಬಾ ಸೂಪರಾಗಿದೆ ಅಂತ ಹೇಳ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದನ್ನು ನೋಡಿದ ತಕ್ಷಣ ತೊಗೊಂಡೆ, ಯಾಕಂದರೆ ಈ ಥರ ಕಲರ್ ನಾನು ಸರ್ಚ್ ಮಾಡ್ತಾಯಿದ್ದೆ. ಹಾಗೆಯೇ ಈ ಕಲರ್ ನೋಡಿದ ತಕ್ಷಣವೇ ನಾನು ಸ್ಯಾರಿನ ಬುಕ್ ಮಾಡಿದೆ. ತುಂಬಾ ಚೆನ್ನಾಗಿದೆ, ಎಲಿಫೆಂಟ್ ಬಾರ್ಡರ್ ಬಂದಿರೋ ಅಂಥದ್ದು. ಹಾಗೆ ಲೈಟ್ ಪಿಸ್ತಾ ಗ್ರೀನ್ ಕಲರ್ ಇರೋಂಥ ಸ್ಯಾರಿಗೆ ಒಂಥರ ಮೆಜೆಂತಾ ಕಲರ್ ಅಂತ ಹೇಳ್ಬೋದು ಇದು. ಸೊ ಮೆಜೆಂತಾ ಕಲರಲ್ಲಿ ಬಾರ್ಡ್ರ್ ಬಂದಿದೆ. ವೇರಿಂಗಲ್ಲಿ ಮಾತ್ರ ಸೂಪರಾಗಿರತ್ತೆ. ಆ್ಯಂಡ್ ಆ್ಯಂಡ್ ಮತ್ತು ಇನ್ನೊಂದು ಸ್ಯಾರಿ ಬಂದುಬಿಟ್ಟು ನಾನು ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸ್ಯಾರಿನ ಉಟ್ಕೊಂಡಿದ್ದೆ. ಹಾಗೆ ಈ ಸ್ಯಾರಿ ಬಗ್ಗೆ ಕೂಡ ತುಂಬ ಜನ ಕೇಳ್ತಾಯಿದ್ರಿ, ಎಲ್ಲಿ ತಗೊಂಡ್ರಿ ಈ ಸ್ಯಾರಿನ ಅಂತ ಹೇಳ್ಬಿಟ್ಟು. ಸೊ ಹೇಳ್ತೀನಿ. ಸೊ ಈ ಸ್ಯಾರಿನೂ ಅಷ್ಟೇ three D saree, georgette georgette saree ಅಂತ ಹೇಳ್ತಾರಲ್ಲ, ಸೊ ತ್ರೀ ಡಿಯಲ್ಲಿ ಜಾರ್ಜೆಟ್ ಮೆಟೀರಿಯಲ್ ಇದು. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ಸೊ ಇಲ್ಲಿ ಕ್ರೀಮ್ ಹಾಫ್ ವೈಟ್ ಅಂತ ಹೇಳ್ತಾರಲ್ಲ, ಸೊ ಹಾಫ್ ವೈಟು, ಇಲ್ಲಿ ಬಂದುಬಿಟ್ಟು ಮೆಜಂತಾ ಕಲರು, ಇದು green colour border, three D saree. ಇದು ಅಷ್ಟೇ ವೇರ್ ಮಾಡಿದಾಗ ತುಂಬ ಚೆನ್ನಾಗಿತ್ತು. ನಾನು ಎರಡು ಸಲ ವೇರ್ ಮಾಡಿದ್ದೀನಿ ಇದನ್ನು. ನಾನು ಫಸ್ಟ್ ಟೈಮ್ ಅಂದ್ಬಿಟ್ಟು ನಾನು ಎಂಗೇಜ್ಮೆಂಟ್ಗೆ ವೇರ್ ಮಾಡಿದ್ದೆ. ಹಸ್ಬೆಂಡ್ ಅವ್ರ ಅಕ್ಕ ಮಗಳದ್ದು ಎಂಗೇಜ್ಮೆಂಟ್ ಇತ್ತು, ಆವತ್ತು ಇದನ್ನು ವೇರ್ ಮಾಡಿದ್ದೆ. ಆ್ಯಂಡ್ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ವೇರ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಇತ್ತು. ಹಾಗೆ ಇನ್ನೊಂದು ಸ್ಯಾರಿ ಬಂದುಬಿಟ್ಟು ಇದು. ಸೊ ಇದನ್ನು ನಾನು ದೇವ್ರಿಗೆ ಉಡ್ಸಿದ್ದೆ ಸ್ಯಾರಿನ. ಸೊ ಉಡ್ಸಿದ್ದು ಸ್ಯಾರಿ ನಾನು ಸ್ವಲ್ಪ ಹೊತ್ತು ಹಾಗೆ ಮೈ ಮೇಲೆ ಹಾಕ್ಕೊಂಡು ಹಾಗೇ ಮಡಚಿ ಎತ್ತಿಟ್ಬಿಟ್ಟಿದ್ದೀನಿ. ಇನ್ನು ಇದೆಲ್ಲ ಸ್ಟಿಚ್ ಮಾಡಿಸ್ಬೇಕು, ಸ್ಟಿಚ್ ಮಾಡಿಸಿ ವೇರ್ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ಮಾವಿನಕಾಯಿ ಬಾರ್ಡ್ರ್ ಇರೋ ಅಂಥ ಸ್ಯಾರಿ, ಫುಲ್ಲು ರಾಯಲ್ ಬ್ಲೂ. ಇವಾಗೇನು ಟ್ರೆಂಡ್ ಇದೆ ಅಲ್ಲ, ಸೊ ಆ ಒಂದು ರಾಯಲ್ ಬ್ಲೂ ಸ್ಯಾರಿ ಇದು. ಬಾರ್ಡ್ರ್ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ನಂಗೆ ಮಾವಿನಕಾಯಿ ಬಾರ್ಡ್ರ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಮಾವಿನಕಾಯಿ ಬಾರ್ಡ್ರಲ್ಲಿ ರಾಯಲ್ ಬ್ಲೂ ಸ್ಯಾರಿ ತೊಗೋಬೇಕು ಅಂತ ಆಸೆ ಇತ್ತು. ಸೊ ವೆಯ್ಟ್ ಮಾಡ್ತಾಯಿದ್ದೆ ಯಾವಾಗ ಸಿಗತ್ತೆ ಅಂತ ಹೇಳಿ. ಸೊ ಸಿಕ್ಕಿದ್ದು ಈ ಥರ ಒಂದು ಬಾರ್ಡ್ರ್ ಬಂದಿದ್ದ ತಕ್ಷಣವೇ ನಾನು ಬುಕ್ ಮಾಡಿದೆ. ಸೊ ಈ ಮೂರು ಸ್ಯಾರಿ ಏನಿದೆ ನಾನು ತೊಗೊಂಡಿದ್ದು ಬಂದುಬಿಟ್ಟು ಸಮೃದ್ಧಿ ಸಿಲ್ಕ್ ಹೌಸಲ್ಲಿ.
ಸೊ ಎಲ್ಲರೂ ನೋಡಿರ್ತೀರ, ಫೆಮಿಲಿಯರ್ ಇರುತ್ತೆ ನಿಮಗೆ. ಸಮೃದ್ಧಿ ಸಿಲ್ಕ್ ಹೌಸು ತುಮಕೂರು. ಹಾಗೆಯೇ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ ಅಲ್ಲ, ಸೊ ಆ ಒಂದು ಪೇಜಲ್ಲಿ ತುಂಬ ವೆರೈಟೀಸ್ ಆಫ್ ಸ್ಯಾರೀಸ್ನ ಹಾಕ್ತಾ ಇರ್ತಾರೆ. ಪ್ರೈಸು ಅಷ್ಟೇ ರೀಸನಬಲ್ ಪ್ರೈಸ್ ಇರುತ್ತೆ. ಸೊ ನಾನು ಇದಕ್ಕೆ ಕೊಟ್ಟಿದ್ದು ಬಂದುಬಿಟ್ಟು ಏಯ್ಟ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದು. ಸೊ ಏಯ್ಟ್ ಟ್ವೆಂಟಿ ಇತ್ತು, ಶಿಪ್ಪಿಂಗ್ ಎಲ್ಲ ಸೇರಿ ಒಂದು ಏಯ್ಟ್ ಫಿಫ್ಟಿ ಏಯ್ಟ್ ಹಂಡ್ರೆಡ್ ಏನೋ ಪ್ರೈಸ್ ಇದ್ದಿದ್ದು, ಶಿಪ್ಪಿಂಗ್ ಫಿಫ್ಟಿ ಸೇರಿ ಏಯ್ಟ್ ಫಿಫ್ಟಿ ರುಪೀಸ್ ಆಯಿತು. ಸೊ ತುಂಬ ಚೆನ್ನಾಗಿದೆ ರಾಯಲ್ ಬ್ಲೂ. ಸೊ ಇದು ಇದಕ್ಕೆ ಇದಕ್ಕೆ ಬ್ಲೌಸ್ ಬಂದಿದೆ, ಬಟ್ ನಾನು ಇದಕ್ಕೆ ವೈಟ್ ಬ್ಲೌಸ್ನ ಮತ್ತು ಅದಕ್ಕೆ ಪೇರಪ್ ಮಾಡಿದ್ದೀನಿ. ನಾನು ವೈಟ್ ಬ್ಲೌಸು ಹೊಲಿಸ್ಕೊಳ್ತಾ ಇದ್ದೀನಿ ಇದ್ರ ಜೊತೆಗೆ, ಯಾಕೆಂದರೆ ಈಗೆಲ್ಲ ಅದೇ ಟ್ರೆಂಡ್ ಇದೆಲ್ಲ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಸ್ಯಾರಿ ಕೂಡ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಇದು ಬ್ಲೌಸ್ ಹೊಲಿಸಿಲ್ಲ ಅಂತಂದರೆ. ಸೊ ಬ್ಲೌಸ್ ಕೂಡ ಸೇಮ್ ಹಿಂಗೇ ಬಂದಿದೆ, ರನ್ನಿಂಗ್ ಬ್ಲೌಸ್ ಇದೆ. ಸೊ ಹಾಗಾಗಿ ಮತ್ತೇನು ಕಟ್ ಮಾಡಿಸೋದೇನು ಬೇಕಾಗಿಲ್ಲ, ಇಷ್ಟಕ್ಕೇ ನಾವು ಹೊಲ್ಸ್ಕೋಬೋದು. ಹಾಗೆ ಈ ಸ್ಯಾರಿ ರಾಯಲ್ ಬ್ಲೂ ಸ್ಯಾರಿ ಏನಿದೆಯಲ್ಲ, ಎಲ್ಲ ಹೆಣ್ಮಕ್ಳು ಫೇವ್ರೆಟ್ ಕಲರ್ ಸ್ಯಾರಿ ಅಂತಲೇ ಹೇಳ್ಬೋದು. ಸೊ ನನಗೂ ಕೂಡ ಈ ರಾಯಲ್ ಬ್ಲೂ ಸ್ಯಾರಿ ತುಂಬ ಇಷ್ಟ. ಇನ್ನೊಂದೇನಂತಂದರೆ ಇವಾಗ ಟ್ರೆಂಡ್ ಆಗ್ತಾ ಇರೋದು ಬಂದುಬಿಟ್ಟು K S I C. So ಇವಾಗಿನ ಟ್ರೆಂಡಲ್ಲ ಅದು, ಯಾವಾಗಿಂದನೂ ಇರೋವಂಥ ಒಂದು trend K S I C ಸ್ಯಾರಿನ. But ಏನಂದರೆ ತುಂಬ ಜನಕ್ಕೆ ಅಷ್ಟಾಗಿ ಅವೇರ್ನೆಸ್ ಇರಲಿಲ್ಲ silk saree, K S I C Mysuru silk saree ಬಗ್ಗೆ ಎಲ್ಲನೂ. ಸೊ ಇನ್ಸ್ಟಾಗ್ರಾಮಲ್ಲಿ ಈಗ ಟ್ರೆಂಡ್ ಆದಾಗಂತೂ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಫೇವ್ರೇಟ್ ಆಗಿರೋ ಫೇವ್ರೇಟ್ ಆಗಿಬಿಟ್ಟಿದೆ ಮೈಸೂರು ಸಿಲ್ಕ್ ಸ್ಯಾರಿ. ಅದರಲ್ಲೂ K S I C saree ತೊಗೋಬೇಕು ಅಂತ. ಸೊ ನನಗೂ ಕೂಡ ಹೆಂಗಾಗ್ಬಿಟ್ಟಿತ್ತು ಅಂತಂದರೆ, ಈ ಸ್ಯಾರಿನ ನಾನೇನು ವೇರ್ ಮಾಡಿದ್ನಲ್ವ, ಸೊ ಈ ಸ್ಯಾರಿನ ವೇರ್ ಮಾಡಿದಾಗ ತುಂಬ ಜನ ಕೇಳಿದ್ರು, ಇದು ಕೆ ಎಸ್ ಐ ಸಿ ಸ್ಯಾರಿನಾ, ಸೊ ಈ ಒಂದು ಸ್ಯಾರಿನ ತುಂಬ ಜನ ಕೇಳ್ತಾಯಿದ್ರು, ಸ್ಯಾರಿ ತುಂಬ ಚೆನ್ನಾಗಿದೆ, ಎಲ್ಲಿ ತಗೊಂಡ್ರಿ, ಕೆ ಎಸ್ ಐ ಸಿನ ಇದು, ಅದೇ ಥರನೇ ಇದೆ ಕಾಂಬಿನೇಷನ್ ಸ್ಯಾರಿ, ನಿಜವಾಗ್ಲೂ ನಾನು ಅದೇ ಸ್ಯಾರಿ ಅಂತ ಅಂದ್ಕೊಂಡಿದ್ದೆ, ಬಾರ್ಡರು ಮತ್ತು ಕಲರ್ ಕಾಂಬಿನೇಷನ್ ಎಲ್ಲ ನೋಡಿ ಅಂತ ಸಾಕಷ್ಟು ಜನ ಕೇಳ್ತಾಯಿದ್ರು. ಅದಕ್ಕೆ ಇಲ್ಲ ಇಲ್ಲ, ಇದು ಇದಕ್ಕೂ ಅಷ್ಟೇ ನಾನು ಕೊಟ್ಟಿದ್ದು ಅರೌಂಡು ನೈನ್ ಹಂಡ್ರೆಡ್ ರುಪೀಸು ಏನೋ ಕೊಟ್ಟಿದ್ದು. So nine hundred plus shipping. ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇದಕ್ಕೆ ಕ ಬ್ಲೌಸ್ ಕೂಡ ಈ ಥರ ಬಂದಿದೆ, ಈ ಕಲರಲ್ಲಿ. ವೇರಿ ಮಾಡಿದಾಗಂತೂ ತುಂಬ ಅಂದರೆ ಅಟ್ರ್ಯಾಕ್ಟಿವ್ ಆಗಿ ಇರುತ್ತೆ ಅಂತಲೇ ಹೇಳ್ಬೋದು. So K S I C silk sarees ಅಂದರೆ ಯಾರಿಗೆ ಇಷ್ಟ ಇಲ್ಲ, ಎಲ್ಲ ಹೆಣ್ಮಕ್ಳಿಗೂ ಒಂದು K S I C saree ಇರಬೇಕು ನಮ್ಮ ಹತ್ರ ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ. ಏನಂದರೆ ಇವಾಗೆಲ್ಲ K S I C saree ತೊಗೋಬೇಕು ಅಂದರೆ ಏನಿಲ್ಲ ಅಂದ್ರೂ ಒಂದು ತರ್ಟಿ ತೌಸಂಡು ಫಾರ್ಟಿ ತೌಸಂಡ್ ಕೊಟ್ಟರೆ ಒಂದು ಒಳ್ಳೆ ಸ್ಯಾರಿ ಬರುತ್ತೆ. ಬಟ್ ಅಷ್ಟೊಂದೆಲ್ಲ ನಾವು ಕಟ್ಟು ಕೊಟ್ಟು ತೊಗೊಳ್ಳೋಷ್ಟು ತೊಗೋಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಬಟ್ ಅಷ್ಟು ಅಮೌಂಟನ್ನ ಕೊಟ್ಟು ಒಂದು ಸ್ಯಾರಿನ ತೊಗೊಳ್ಳೋದು ಅಷ್ಟು ಕಷ್ಟ ಇವಾಗಿನ ಪರಿಸ್ಥಿತಿಯಲ್ಲಿ ಅಂತಲೇ ಹೇಳ್ಬೋದು. ಸ್ಯಾರಿ ಎಲ್ಲರಿಗೂ ಇಷ್ಟ, but K S I C ಇರಬೇಕು ಎಲ್ಲರ ಹತ್ರನೂ, ಎಲ್ಲರೂ ಒಂದೊಂದು ಇಟ್ಕೋಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಬಟ್ ಅದನ್ನ ಅಷ್ಟು ಕಾಸ್ಟ್ ಇದೆಲ್ಲ ತೊಗೊಳ್ಳೋದು ತುಂಬ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಲೈಫಲ್ಲಿ ಒಂದು ಸಲ ನೋಡೋಣ, ದೇವರು ಯಾವಾಗಲಾದರೂ ಅನುಗ್ರಹ ಕೊಟ್ಟಾಗ ನೋಡೋಣ ಆ ಟೈಮಲ್ಲಿ. ಬಟ್ ಇವಾಗಂತೂ ಸದ್ಯಕ್ಕೆ ಪ್ಲ್ಯಾನ್ ಇಲ್ಲ ತೊಗೋಬೇಕು ಅಂತ. ಸದ್ಯಕ್ಕೆ ನನ್ನ ಹತ್ರ ಇವಾಗಿರೋ ಒಂದು ಸ್ಯಾರೀಸ್ ಏನಿದೆ ಅಷ್ಟೇ ಸಾಕು. ಏನಾದ್ರು ಫಂಕ್ಷನ್ಸ್ಗೆ ಹೋಗಿ ಬರೋದಕ್ಕೆ ಅಷ್ಟು ಸಾಕು ಅಂತ ಅಂದ್ಕೊಳ್ತೀನಿ. ಸೊ ನಾರ್ಮಲಾಗಿ ಮತ್ತು ಇನ್ನೊಂದೇನೆಂದರೆ, ಈ ಒಂದು ಹಾರ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ. ಸೊ ಈ ಹಾರ ಬಗ್ಗೆ ಕೇಳ್ತಾಯಿದ್ರಿ. ಮೊನ್ನೆ ದೇವ್ರಿಗೆ ಹಾಕಿದ್ದೆ ಈ ಹಾರನ. ಸೊ ಇದರಲ್ಲಿ ಒರ್ಜಿನಲ್ ಗೋಲ್ಡ್ ಹೆಂಗಿರುತ್ತೋ ಅದೇ ಥರ ಅನಿಸುತ್ತೆ. ಯಾಕಂದರೆ ಇಲ್ಲಿ ಮಾಡಿರೋಂಥ ಒಂದು ವರ್ಕ್ ಏನಿದೆ ನೋಡಿ, ಇದಕ್ಕೆ ಯೂಸ್ ಮಾಡಿರೋಂಥ ಬೀಡ್ಸ್ ಆಗಿರ್ಬೋದು. ಸೊ ಈ ಬೀಡ್ಸ್ ಎಲ್ಲನೂ ನೋಡ್ತಾ ಇದ್ದೀರಲ್ಲ, ಸೊ ಈ ಬೀಡ್ಸ್ ಎಲ್ಲನೂ ನೋಡಿದಾಗ ಮತ್ತು ಹಾಗೆಯೇ ಇದರ ಒಂದು ಸ್ಟ್ರಕ್ಚರ್ ಏನಿದೆ ನೋಡಿ ಇಲ್ಲಿ ನೋಡಿ. ಸೊ ಇದು ವರ್ಕ್ಮ್ಯಾನ್ಶಿಪ್ ನೋಡಿದಾಗ ರಿಯಲ್ ಗೋಲ್ಡ್ ಅಂತಲೇ ಅನಿಸುತ್ತೆ ಬೀಡ್ಸ್ ಎಲ್ಲನೂ. ಬಟ್ ಇದು ರಿಯಲ್ ಗೋಲ್ಡ್ ಅಲ್ಲ. ಸೊ ಇಷ್ಟು ಮಾತ್ರ ರಿಯಲ್ ಗೋಲ್ಡಲ್ಲಿ ತೊಗೋಬೇಕಂದ್ರೆ ತುಂಬಾ ಅಮೌಂಟ್ ಆಗುತ್ತೆ. ಬಟ್ ಇದು ಬಂದುಬಿಟ್ಟು ನೋಡಿ, ನನಗೆ ಇದೇ ಥರ ನಾನು ತುಂಬ ಸರ್ಚ್ ಮಾಡ್ತಾಯಿದ್ದೆ ಬೀಡ್ಸಲ್ಲಿ. ಅದರಲ್ಲೂ green colour, so dark green ಇರಬೇಕು. ಮತ್ತು ಕೆಲವೊಂದು ಲೈಟ್ ಗ್ರೀನು, ಮತ್ತು ಇನ್ನೊಂದು ಥರ ಈ ಬಳೆಲಿದೆಲ್ಲ, ಸೊ ಆ ಥರ ಗ್ರೀನು ಅವೆಲ್ಲನೂ ಕೆಲವೊಂದು ಬಂದಿತ್ತು. ಬಟ್ ನನಗೆ ಇದೇ ಥರ ಗ್ರೀನು ಸರ್ಚ್ ಮಾಡ್ತಾಯಿದ್ದೆ. ಈ ಥರ ಗ್ರೀನ್ ಇರಬೇಕು ಮತ್ತು ಶೈನ್ ಇರಬೇಕು ಅಂತ ನೋಡ್ತಾ ಇದ್ದೆ. ಬಟ್ ಬೇರೆ ಬೇರೆ ಪೇಜಲ್ಲೆಲ್ಲನೂ ತುಂಬಾ ಕಾಸ್ಟ್ಲಿ ಇತ್ತು. Thousand two hundred, thousand three hundred ಆ ಥರ ಇತ್ತು ರೇಟು. ಆಮೇಲೆ ನಾನು ಹೀಗೆ ಸರ್ಚ್ ಮಾಡಬೇಕಾದ್ರೆ ಒಂದು ಪೇಜಲ್ಲಿ ತುಂಬ ಕಡಿಮೆ ಬೆಲೆಗೆ ಸಿಕ್ತು ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ಥರ ಒಂದು ಕ್ವಾಲಿಟಿ ನೋಡ್ತಾ ಎಷ್ಟು ವೆಯ್ಟ್ ಇದೆ ಗೊತ್ತಾ ಇದು ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ಯಾರೀಸ್ ಮೇಲೆಲ್ಲನೂ. ಸೊ ನಾನೊಂದು ಸಲ ವೇರ್ ಮಾಡಿದ್ದೆ ಒಂದು ಫಂಕ್ಷನ್ಗೆ, ತುಂಬಾ ಚೆನ್ನಾಗಿತ್ತು. ಎಲ್ಲ ಸ್ಯಾರೀಸ್ಗೂ ಕೂಡ ಇದು ಮ್ಯಾಚ್ ಆಗುತ್ತೆ. ಹಾಗೆ ಇದರಲ್ಲಿ ಲಕ್ಷ್ಮೀ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಇದ್ರ ಮೇಲೆ. ಸೊ ನೋಡಿ, ಸೊ ಈ ಡಾಲರ್ ನೋಡ್ತಿದ್ರೇ ಒಂಥರ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಡಾಲರೇ ವೆಯ್ಟ್ ಇರೋವಂಥದ್ದು. ಹಾಗೆಯೇ ಸರನೂ ನೋಡ್ತಾ ಇರ್ಬೋದು, ಎಷ್ಟು ಅದು ಬೀಡ್ಸ್ ಎಲ್ಲ ಏನಿದೆ ಅಲ್ಲ, ತುಂಬ ಶೈನಿಂಗ್ ಇದೆ ಬೀಡ್ಸು. ಸೊ ಈ ಥರ ಶೈನಿಂಗ್ ಇದ್ದರೆ ಒಂಥರ ಚೆನ್ನಾಗಿರುತ್ತೆ. ಸೊ ಇದ್ರದ್ದು ಇದೇ ಥರ ಬೀಡ್ಸಲ್ಲಿ ಇನ್ನೂ ಒಂದು ಕಲರ್ ಇದೆ ನೋಡಿ. ಇನ್ನೊಂದು ಕಲರ್ ಬಂದುಬಿಟ್ಟು ಇದೇ ಥರ ಕಲರು. ಸೊ ಈ ಥರ ಒಂದು ಕಲರ್ ಬರುತ್ತೆ, ಮೆಜಂತ ಕಲರಲ್ಲೇ ಬರುತ್ತೆ. ಸೊ ಆ ಕಲರು ಮತ್ತು ಈ ಒಂದು ಜೇಡ ಅಂತ ಹೇಳ್ತಾರಲ್ಲ, green colour, bottle green colour. So ಈ ಕಲರು ಎರಡೂ ಕೂಡ ತುಂಬಾ ಫೇಮಸ್ಸು. ಎರಡು ಕಾಂಬಿನೇಷನ್ ಇರೋಂಥ ಸರಗಳು. ಸೊ ಎಲ್ಲ ಸ್ಯಾರೀಸ್ಗೂ ಹಾಕ್ಕೋಬೋದು ಅಂತ. ಸೊ ಈ ಒಂದು ಸೊ ನೋಡಿ ಈ ಥರ ಕಾಣುತ್ತಿದು. ಸೊ ಮೊನ್ನೆ ಲಕ್ಷ್ಮಿಗೆ ವೇರ್ ಮಾಡಿದಾಗ ತುಂಬ ಜನ ಕೇಳ್ತಾಯಿದ್ರಿ, ಎಷ್ಟಿದು, ಎಲ್ಲಿ ತಗೊಂಡ್ರಿ, ಕೆಲವರಂತೂ ಎಷ್ಟು ಗ್ರಾಮ್ಸ್ ಇದೆ ಅಂತ ಕೂಡ ಕೇಳಿದ್ರಿ. ಸೊ ಖಂಡಿತ ಇದು ಗೋಲ್ಡ್ ಅಂತೂ ಅಲ್ಲ ಗ್ರಾಮ್ಸ್ ಹೇಳೋದಕ್ಕೆ. ಇದು ಬಂದುಬಿಟ್ಟು ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಂಥದ್ದು. ಸೊ ನೋಡಿ ಈ ಥರ ಕಾಣುತ್ತೆ. ಸೊ ಇವಾಗೆಲ್ಲನೂ ಗೋಲ್ಡಲ್ಲಿ ಆ್ಯಂಟಿಕ್ ಫಿನಿಶ್ ಬಂದಿರುತ್ತಲ್ಲ, ಅಂದರೆ ಆ್ಯಂಟಿಕ್ ಪಾಲಿಷ್ ಬರುತ್ತಲ್ಲ, ಸೊ ಆ ಒಂದು ಪಾಲಿಷ್ನ ಇದಕ್ಕೆ ಕೊಟ್ಟಿದ್ದಾರೆ. ಅದು ಹಾಗಾಗಿ ನಮಗೆ ನೋಡಿದಾಗ ಇದು ಗೋಲ್ಡ್ ಅಂತಲೇ ಅಂತ ಅನಿಸುತ್ತೆ. ಯಾಕಂದರೆ ಡೀಟೇಲಾಗಿ ವರ್ಕ್ ಕೂಡ ಇಲ್ಲೆಲ್ಲ ಮಾಡಿದಾರಲ್ವ, ಸೊ ಅದಕ್ಕೆ ನಮಗೆ ನೋಡಿದ ತಕ್ಷಣ ಗೋಲ್ಡ್ ಏನೋ ಅಂತ ಅನಿಸುತ್ತೆ. ಗೋಲ್ಡಲ್ಲಿ ಕೂಡ ಸೇಮ್ ಇದೇ ಥರ ಡಿಸೈನ್ ಮಾಡಿ ಮತ್ತು ಇದೇ ಬೀಡ್ಸ್ನ ಹಾಕಿ ಇದೇ ಥರ ಸರನ ಮಾಡಿಸಿದಾರಲ್ವ. ಹಾಗೆ ನೈಂಟಿ ಟು ಪಾಯಿಂಟ್ ಫೈವ್ ಸಿಲ್ವರಲ್ಲಿ ಕೂಡ ಸೇಮ್ ಇದೇ ಥರನೇ ಮಾಡಿಸಿದ್ದಾರೆ. ಬಟ್ ಅದು ಇನ್ನೂ ಕೂಡ ಕಾಸ್ಟ್ಲಿ ಆಗುತ್ತೆ. ನಾನೊಂದು ಅಂಗಡಿಯಲ್ಲಿ ಕೇಳಿದೆ, ಅದು ನೈಂಟಿ ಟು ಪಾಯಿಂಟ್ ಫೈವ್ ಇತ್ತು. So ninety two point five silver ಇತ್ತು. ಸೊ ಅಲ್ಲಿ ಅರೌಂಡ್ ಅವರು ಹೇಳಿದ್ರು ಎಷ್ಟು, ಏಯ್ಟೀನ್ ತೌಸಂಡು ಏಯ್ಟೀನ್ ತೌಸಂಡಿಂದ ಟ್ವೆಂಟಿ ಫೈವ್ ತೌಸಂಡ್ ಆಗುತ್ತೆ ಅಂತ ಹೇಳಿದ್ರು. ಯಾಕಂದರೆ ಇದು ವೆಯ್ಟ್ ಇತ್ತಲ್ವ, ಸೊ ಈ ಹೊತ್ತಿಗೆ ವೆಯ್ಟ್ಗೆ ಕೊಡಬೇಕಾಗಿತ್ತು. ಯಾಕಂದರೆ ಸಿಲ್ವರ್ ಇಂದ ಸಿಲ್ವರ್ಗೆ ಗೋಲ್ಡ್ ಪಾಲಿಷ್ ಅಂದರೆ ಆ್ಯಂಟಿಕ್ ಪಾಲಿಷ್ ಮಾಡಿಸಿರ್ತಾರಲ್ವ, ಅದಕ್ಕೆ ಅಮೌಂಟ್ ಕೊಡಬೇ ಅಮೌಂಟ್ ಆಗುತ್ತೆ ಜಾಸ್ತಿ. ಮತ್ತು ಅದಕ್ಕೂ ಮೇಕಿಂಗ್ ಚಾರ್ಜಸ್ಸು ಎಲ್ಲನೂ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಮತ್ತು ನಾನು ಅದನ್ನ ಅಲ್ಲೇ ಬಿಟ್ಬಿಟ್ಟೆ, ಬೇಡ ಅಷ್ಟೊಂದು ದುಡ್ಡು ಕೊಡೋದು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಹಾಗೆ ನೋಡ್ತಾ ಇರಬೇಕಾದ್ರೆ ಈ ಒಂದು ಸರನ ನೋಡಿದೆ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ, ನೋಡಿದ ತಕ್ಷಣವೇ ತೊಗೊಂಡೆ. ಸೊ ಇದರ ಕಾಸ್ಟ್ ಬಂದುಬಿಟ್ಟು ಇದು ಅಷ್ಟೇ ಒಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಹತ್ತತ್ರ ಆಯಿತು. ಇದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಆಗಿದ್ದು. ಇದನ್ನು ನಾನು ತೊಗೊಂಡಿದ್ದು ಜಾನು ಮೇಕ್ ಓವರ್ ಅವ್ರ ಕಡೆಯಿಂದ. ಸೊ ಜಾನು ಮೇಕ್ ಓವರ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿದ್ದದ್ದು ಇದು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಅಟ್ರ್ಯಾಕ್ಟಿವ್ ಆಗಿದೆ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಇನ್ನೂ ಕೆಲವರು ಕೇಳಿದ್ರಿ, ನಾನು ದೇವ್ರಿಗೆ ಹಾಕ್ದಂಥ ಮಾಂಗಲ್ಯ ಹಾಕಿದ್ನಲ್ವ, ಸೊ ಅದು ಗೋಲ್ಡಾ ಅಂತ ಹೇಳ್ಬಿಟ್ಟು. ಸೊ ಖಂಡಿತ ಅದು ಗೋಲ್ಡ್ ಅಲ್ಲ ಮಾಂಗಲ್ಯ ಹಾಕಿದ್ದದ್ದು. ಅದು ಕೂಡ ನಾರ್ಮಲಾಗಿ ನಾವು ಗ್ರಂಥಿಗೆ ಅಂಗಡಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸೆಟ್ ನಾನು ಫೈವ್ ಇಯರ್ಸ್ ಹಿಂದೆ ತೊಗೊಂಡಿದ್ದದು. ವರಮಹಾಲಕ್ಷ್ಮಿಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಆವಾಗ ಸೆಟ್ ಥರನೇ ತೊಗೊಂಡಿದ್ದೆ. ಆ ಸೆಟ್ ಥರ ತೊಗೊಂಡಾಗ ಆವಾಗ ಮಾಂಗಲ್ಯ ಕೂಡ ತೊಗೊಂಡಿದ್ದೆ. ಸೊ ಇದುವರೆಗೂ ಅದು ಕೂಡ ಚೆನ್ನಾಗೇ ಇದೆ, ಏನೂ ಆಗಲಿಲ್ಲ. ಕಲರ್ ಹೋಗೋದು ಅವೆಲ್ಲ ಏನೂ ಆಗಲಿಲ್ಲ. ಪ್ರತಿ ಸಲ ಯೂಸ್ ಮಾಡಿದಾಗ್ಲೂ ವಾಶ್ ಮಾಡಿ ಎತ್ತಿಡ್ತೀನಿ, ಹಾಗಾಗಿ ಕಲರ್ ಹೋಗೋದು ಏನೂ ಆಗಿಲ್ಲ, ಚೆನ್ನಾಗೇ ಇದೆ.
ಸೊ ನೋಡಿ ಇಷ್ಟಿದೆ. ಹಾಗೆಯೇ ನಾನು ನಿನ್ನೆ ಪೋಸ್ಟ್ ಮಾಡಿದಂಥ ವೀಡಿಯೋ ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ್ದು ವೀಡಿಯೋನ ಪೋಸ್ಟ್ ಮಾಡಿದ್ದೆ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ತುಂಬ ಜನ ಅದರಲ್ಲಿ ಕೆಲವೊಂದು ಡೌಟ್ಸ್ನ ಕೇಳಿದ್ರಿ. ಸೊ ಆ ಡೌಟ್ಸ್ನ ಕೂಡ ನಾನಿವತ್ತು ಕ್ಲಿಯರ್ ಮಾಡಿದ್ದೀನಿ ಸ್ಯಾರೀಸ್ ಬಗ್ಗೆ ಎಲ್ಲನೂ. ಸೊ ನಿಮಗೆ ಮತ್ತೆ ಇದು ಇದೇ ಥರ ಬೇಕು ಅಂತಂದರೆ ಸದ್ಯಕ್ಕೆ ಅದು ಔಟ್ ಆಫ್ ಸ್ಟಾಕ್ ಆಗಿರುತ್ತೆ. ಯಾಕಂದರೆ ಇದನ್ನು ತೊಗೊಂಡಿದ್ದು ನಾನು ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಜೂನಲ್ಲಿ ತೊಗೊಂಡಿದ್ದು ನಾನು ಇದನ್ನು. ಸೊ ಜೂನಲ್ಲಿ ತೊಗೊಂಡಿದ್ದು ಆಲ್ಮೋಸ್ಟ್ ಇವಾಗ ಟೂ ಮಂತ್ಸ್ ಆಗ್ತಾಯಿದೆ. ಬಟ್ ಇವಾಗ ಸಿಗಲ್ಲ. ಬೇರೆ ಪೇಜಲ್ಲಿ ಏನಾದ್ರು ಸಿಗ್ಬೋದೇನೋ ಅಥವಾ ಅವ್ರ ಪೇಜಲ್ಲೇ ಮತ್ತೆ ಏನಾದರೂ ರೀಸ್ಟಾಕ್ ಮಾಡಿದ್ರೆ ಸಿಗ್ಬೋದು. ಸಿಕ್ಕಿದಾಗ ಯಾರಿಗೆಲ್ಲ ಈ ಥರ ತೊಗೋಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ ಆವಾಗ ತೊಗೊಬೋದು. ಸೊ ಇದಕ್ಕೆ ಮೇಯ್ನ್ ಡಾಲರೇನೆ ಹಾಕ್ಕೊಂಡಾಗಂತೂ ಸೂಪರಾಗಿ ಕಾಣುತ್ತೆ. ಹಾಕ್ಕೊಂಡಿರೋದೊಂದು ಪಿಕ್ಚರ್ ಕೂಡ ನಾನು ಶೇರ್ ಮಾಡ್ತೀನಿ ಇದರ ಇದ್ರ ಜೊತೆಗೇನೆ ಯಾವ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಆ ಸ್ಯಾರಿಗೆ ನಾನು ಮೆರೂನ್ ಕಲರ್ ಸ್ಯಾರಿಗೆ ವೇರ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ನನಗೆ ಇತ್ತೀಚೆಗೆ ಜಾಸ್ತಿ ಖುಷಿ ಕೊಡ್ತಾ ಇರೋವಂಥ ಸ್ಯಾರಿಗಳು ಅಂತಂದರೆ ಈ ಥರ ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ನಂಗೆ ತುಂಬ ಇಷ್ಟ ಆಗ್ತಾಯಿದೆ. ಯಾಕೆಂದರೆ ಉಡೋದಕ್ಕೆ ತುಂಬ ಈಸಿ ಇರುತ್ತೆ, ಸಾಫ್ಟ್ ಇರುತ್ತೆ ಸ್ಯಾರಿ. ನಾವು ಹೇಗೆ ಉಟ್ಕೋತೀವೋ ಹಾಗೆ ಕುತ್ಕೊಳ್ಳುತ್ತೆ. ಹಾಗಾಗಿ ನನಗೆ ಈ ಥರ ಸ್ಯಾರೀಸನ್ನೇ ಈ ನಡುವೆ ತುಂಬ ಇಷ್ಟ ಆಗ್ತಾಯಿದೆ. ಅದಕ್ಕೆ ನಾನು ಈ ಥರ ಒಂದು ಸ್ವಲ್ಪ ಸ್ಯಾರೀಸ್ನ ತೊಗೊಂಡಿದ್ದೆ. ಅದನ್ನೇ ಇವಾಗ ಎಲ್ಲಾದರೂ ಫಂಕ್ಷನ್ಸ್ಗೆ ಅದಕ್ಕೆಲ್ಲನೂ ಇದನ್ನೇ ವೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ರೇಷ್ಮೆ ಸೀರೆ ಎಲ್ಲನೂ ಅದನ್ನು ಉಟ್ಕೊಳ್ಳೋದೇ ಕಷ್ಟ. ಅದು ಹಾಗಾಗಿ ನನಗೆ ಈ ಥರ ಸ್ಯಾರೀಸ್ನೇ ಇಷ್ಟ ಆಗ್ತಾಯಿದೆ. ಈವನ್ ಮ್ಯಾರೇಜಲ್ಲೂ ಅಷ್ಟೇ. ಸೊ ಮ್ಯಾರೇಜಲ್ಲೂ ನೈಟ್ ರಿಸೆಪ್ಷನ್ಗೆ ರೇಷ್ಮೆ ಸ್ಯಾರಿನೇ ಉಟ್ಕೊಂಡಿದ್ದೆ ಅಲ್ವಾ. ಸೊ ಅದು ಒಂದು ಸ್ವಲ್ಪ ನನಗೆ ಅನ್ಕಂಫರ್ಟಬಲ್ ಆಗೇ ಇತ್ತು ಸ್ಯಾರಿ. ಆ್ಯಂಡ್ ಬೇಗ ಬೆಳಗ್ಗೆ ನಾನು ಉಟ್ಕೊಂಡಿದ್ದಂಥ ಮುಹೂರ್ತಕ್ಕೆ ಉಟ್ಕೊಂಡಂಥ ಸ್ಯಾರಿ ಅದು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದು ಅಷ್ಟೇ ಸಾಫ್ಟ್ ಸಿಲ್ಕಲ್ಲಿ ತೊಗೊಂಡಿದ್ದದು. ತುಂಬಾ ಕಲರ್ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಜೊತೆಗೆ ವೇರ್ ಮಾಡಿದಾಗಲೂ ಅಷ್ಟೇ ತುಂಬ ಈಸಿಯಾಗಿ ಡ್ರೇಪ್ ಆಗ್ತಾಯಿತ್ತು ಸ್ಯಾರಿ. ಸೊ ಆ ಥರ ಈಸಿಯಾಗಿ ಡ್ರೇಪ್ ಆಗೋಂಥ ಸ್ಯಾರೀಸ್ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಬೇಗ ಅದನ್ನು ಉಟ್ಕೋಬೋದು. ಹಾಗೆಯೇ ನಾವು ಹೇಗೆ ಉಟ್ಕೋತೀವೋ ಹಾಗೆಯೇ ಇರುತ್ತೆ, ಎಲ್ಲೂ ಕೂಡ ಅದು ಇದಾಗೋದಿಲ್ಲ. ಹಾಗಾಗಿ ಆ ಥರ ಸ್ಯಾರೀಸ್ ಇವಾಗ ಇಷ್ಟ ಆಗ್ತಿದೆ. ಸೊ ಆ ಥರ ನಾವು ನಾನು ಫಸ್ಟ್ ಇಯರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಡಿದ್ದಾಗ ಕಾಟನ್ ಸೀರೆ ತೊಗೊಂಡಿದ್ದೆ. ಸೊ ಕಾಟನ್ ಸೀರೆ ತೊಗೊಂಡಾಗ ಅದು ಅಷ್ಟೇ, ಕಾಟನ್ ಸೀರೆ ತುಂಬ ಈಸಿಯಾಗಿ ಕುತ್ಕೊಳ್ತು, ನಾವು ಹೇಗೆ ಉಡ್ತೀವೋ ಹಾಗೆ ಕುತ್ಕೊಳ್ತು. ಬಟ್ ಎರಡನೇ ಸಲ ರೇಷ್ಮೆ ಸೀರೆ ತೊಗೊಂಡಾಗ ಅದು ಸ್ವಲ್ಪ ಉಡ್ಸೋದಕ್ಕೆ ಕಷ್ಟ ಆಯಿತು. ಫುಲ್ಲು ಉಬ್ಬಿ ಒಂಥರ ನಾವು ಹೇಗೆ ಉಡ್ಸಿದ್ರು ಪ್ಲೀಟ್ಸೇ ಕುತ್ಕೋತಾ ಇರಲಿಲ್ಲ.
ಆ ಥರ ಒಂದು ಆಗ್ತಿತ್ತು. ಸೊ ಹಂಗಾಗಿ ಈ ಸಲ ನಾನು ಈ ಒಂದು ಸ್ಯಾರಿನ ತಂದಿದ್ನಲ್ವ, ಅದು ಒಂದು ಫಿಫ್ಟೀನ್ ಮಿನಿಟ್ಸ್ಗೆಲ್ಲನೂ ಈ ಸ್ಯಾರಿನ ಡ್ರೈಪ್ ಮಾಡಿಬಿಟ್ಟೆ. ಈ ಸಲ ಬೇಗ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ಗೆಲ್ಲನೂ ಸ್ಯಾರಿ ಉಡ್ಸಿದ್ದಾಗೋಗಿತ್ತು ದೇವರಿಗೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.